ಹೌದು, ಈ ಬೀದಿಲಿ ಕೂತ್ಕೊಂಡು ತರಕಾರಿ ಅಂಗಡಿಗಳೇ ಇರಲ್ಲ ಪಾಪ.
ಬಿಲ್ ಇಲ್ದವ್ರು ಬಿಲ್ ಹೆಂಗ್ ಮಾಡಕ್ ಸಾಧ್ಯ?
ನೋಡಿ, ಬೀದಿಲಿ ಕೂತ್ಕೊಂಡು ತರಕಾರಿ ಮಾರ್ತಾರೆ, ಎಲ್ಲೋ ಒಂದ್ ತಳ್ಳು ಗಾಡಿ ಇಟ್ಕೊಂಡು ಅವರು ಹೂವ ಮಾರೋದು, ಹಣ್ಣುಗಳು ಮಾರೋದೆಲ್ಲ ಮಾಡ್ತಿರ್ತಾರೆ. ಅಂತವ್ರಿಗೂ ಟ್ಯಾಕ್ಸ್ ಹೋದ್ರೆ
ಒಂದು ಟೀ 10 ರೂಪಾಯಿ, ಒಂದು ಪಪ್ಸ್ 15 ರೂಪಾಯಿ, 25 ರೂಪಾಯಿಗೆ ನಾನು GST bill ಕೊಡೋಕೆ ಸಾಧ್ಯನಾ?
ಸಾಧ್ಯ ಇಲ್ಲ. ಅದ್ ಹೆಂಗೆ ನಾವು ಒಪ್ಕೊಳ್ಬೇಕಲ್ಲ, ಗ್ರಾಹಕರು ಒಪ್ಕೊಳ್ಬೇಕಲ್ಲ.
ಆಯ್ತು, ಅದ್ರ ಜೊತೆ ಒಂದು ಸಿಗರೇಟ್ ತಗೋತಾರೆ, ಸಿಗರೇಟ್ GST ನಾ ತರಕ್ ಸಾಧ್ಯನಾ?
ಸರ್ಕಾರ ಎಲ್ಲವನ್ನೂ ಕೂಡ ಕಂಡು ಕಂಡರಿಯದ ರೀತಿಯಾಗಿ ವರ್ತಿಸ್ತಾ ಇದೆ ಅನ್ನೋದು ಗೊತ್ತಾಗ್ತದೆ
ಸರ್. ಇನ್ನೊಂದು ಸರ್, ನಮ್ಮ ಟ್ಯಾಕ್ಸ್ ಅಧಿಕಾರಿಗಳಲ್ಲಿ ನಾನೊಂದು ಹೇಳೋದು, ಯಾಕಂದ್ರೆ ಇದು ನಾವು ಅನುಭವಿಸಿರೋದನ್ನ ಜನಗಳಿಗೆ ಗೊತ್ತಾಗಲೇಬೇಕು. ಮೈಸೂರಿಂದ ಒಬ್ಬ ಹುಡುಗಂಗೆ ನೋಟಿಸ್ ಬಂದಿದೆ. ಅವನು ಯಾರು ಅಂತ ಹೇಳಿದರೆ, ಅವನು ಒಂದು ಅಂಗಡಿಯಲ್ಲಿ ಕೆಲಸ ಮಾಡೋದು. ಆ ಅಂಗಡಿಯಲ್ಲಿ ಕೆಲಸ ಮಾಡುವಾಗ ಅವನಿಗೆ ಯಾರೋ ಹೇಳಿದ್ರಂತೆ, ನೀನು ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡಿದ್ರೆ ನಿನ್ಗೆ ಏನ್ಕಾರು ಲೋನ್ ಬೇಕಂದ್ರೆ ಒಳ್ಳೆ ರೀತಿಯಿಂದ ಲೋನ್ ಕೊಡ್ತಾರೆ, ನಿನ್ನ ಸಿಬಿಲ್ ಚೆನ್ನಾಗಿರುತ್ತೆ ಅಂತ. ಅಲ್ಲ, ಅದು ಮಾಮೂಲಾಗಿ ಎಲ್ರಿಗೂ ಬಂದಿರುವಂಥ ವಿಷಯ, ಸಿಬಿಲ್ ಚೆನ್ನಾಗಿರುತ್ತೆ, ನಿನಗೆ ಒಳ್ಳೆ ಲೋನ್ ಸಿಗುತ್ತೆ ಅಂತ. ಅದಕ್ಕೆ ಅವನೇನು ಮಾಡಿದ್ದಾನೆ, ಈ ಅಂಗಡಿಗೆ ಬರೋ ದುಡ್ಡನ್ನೆಲ್ಲ ಇವನಿಗೆ ಹಾಕ್ಕೊಂಡು ಇವನೇನು ಮಾಡಿದ್ದಾನೆ, ಅದನ್ನು ಬೇರೆ ಪೇಮೆಂಟ್ ಮಾಡೋರಿಗೆಲ್ಲ ಪೇಮೆಂಟ್ ಮಾಡ್ತಾ ಇದ್ದಾನೆ. ಯಾವ ರೀತಿ? ಇವನು ತೆಗಿಯೋದು ಕ್ಯಾಶ್ ಮುಖಾಂತರ ಕೊಡೋದು, ಇವನು ಹಾಕೊಳ್ಳೋದು. ಈಗ ಇವನಿಗೆ 26 ಲಕ್ಷ.
ಒಂದು ವಿಚಾರ ನಿಮ್ಮ ಗಮನಕ್ಕೆ ತರ್ತೀವಿ ಕೇಳಿ ಮೇಡಮ್, ಕೆಲವು ಹೋಟ್ಲುಗಳು ಇವತ್ತು ಇದ್ದಾವೆ, 3 ಲಕ್ಷ, 5 ಲಕ್ಷ, 1 ಲಕ್ಷ ವ್ಯಾಪಾರ ಮಾಡೋದು. ಅವ್ರು ಇವತ್ತು ಪೇಪರಲ್ಲಿ ಬಿಲ್ ಕೊಡ್ತಾರೆ. ಅದೇ ಹೋಟ್ಲಿಗೆ ಇಡೀ ನಮ್ಮ ಈ ಟ್ಯಾಕ್ಸ್ ಆಫೀಸರು, ಡಿಪಾರ್ಟ್ಮೆಂಟರು ಪ್ರತಿಯೊಬ್ಬರಿಗೂ ಅಲ್ಲಿ ಊಟ ಮಾಡ್ತಾರೆ. ಅದು ಎಲ್ಲಿ ಏನು ಅಂತಲ್ಲ, ಇಲ್ಲೇ ಆ ಪಕ್ಕದಲ್ಲಿ ಬರುತ್ತೆ, ಹೌಸಿಂಗ್ ಬರುತ್ತೆ. ಆದರೆ ಅವ್ರು ಇವತ್ತಿಗೂ ಅಷ್ಟೇ ಪೇಪರಲ್ಲಿ ಬಿಲ್ಲು ಸುಮಾರು ಒಂದು 30 ವರ್ಷದಿಂದ ನಡೆಸ್ತಾ ಇರ್ಬೋದು ಆ ಹೋಟ್ಲು, ಅಷ್ಟು ಹೆಸರುವಾಸಿ. ಆದರೆ ಅವ್ರನ್ನ ಯಾರೂ ಕೇಳಲ್ಲ, ಅವ್ರನ್ನ ಯಾರೂ ಕೇಳ್ತಾ ಇಲ್ಲ. ಯಾಕಂದರೆ ಇಂಥ ಒಂದು ಸಾವಿರಾರು ಹೋಟ್ಲುಗಳಿದ್ದಾವೆ. ಯಾಕಂದ್ರೆ ಎಲ್ಲಿ ತೆಗಿಲಿ ಈಗ ಅವರು ತಿಂಡಿ ಇರ್ತಾರೆ, ಅವ್ರ ಹತ್ರ ಈಸ್ಕೊಳೋಣ ಮೇಡಮ್. ಈಗ ಯಾರು ತಗೊಂಡು ಈಗ ಮಟನ್ ಅಂಗಡಿಯವರಿಗೆ ನಾವು ಮಾನ್ಯತೆ ಕೊಡಿ ಅಂತ ನಾವು ಕೇಳ್ತಾನೆ ಇಲ್ಲ. ಯಾಕಂದ್ರೆ ಮಟನ್
ಮಾನ್ಯತೆ ಇದೆ ಅವರಿಗೆ, ತೆರಿಗೆ ಫ್ರೀ ಇದೆ.
ಈ ಇಷ್ಟು ಸಮಸ್ಯೆಗಳನ್ನ ನಾವು ಏನು ಎದುರಿಸ್ತಾ ಇದ್ದೀವಿ.
ಇನ್ನೊಂದು ಹೇಳೋದಾದ್ರೆ, ಈ ಇವರು ಹೇಳೋದ್ ಪ್ರಕಾರ ಈಗ 4 ವರ್ಷದ ಬಿಲ್ ಎಲ್ಲಿಂದ ತರಬೇಕು, ಇದನ್ನ ಒಂದು ಕಾನೂನಿನ ಪರಿಧಿಯಲ್ಲಿ ಹೇಳಬೇಕು ಅಂದ್ರೆ ಕಾನೂನಿನ ಒಂದು ಲೀಗಲ್ ಡಾಕ್ಟ್ರಿನ್ ಇದೆ. ಅದೇನಂದ್ರೆ ಅದು ಇದರಲ್ಲಿದೆ, ಲೆಕ್ಸ್ ನಾನ್ ಕಾಜಿಟ್ ಆಡ್ ಇಂಪಾಸಿಬ್ಲಿಯಾ. ಅಂದರೆ law cannot compel to do something impossible. ಅಂದರೆ ನಿಮ್ಮ ಹತ್ರ ಏನು ಆಗಲ್ವೋ ಅದನ್ನು ಲಾ ಹೇಳೋಕ್ಕಾಗಲ್ಲ. ಇದರ ವಿಚಾರದಲ್ಲಿ ಹೇಳೋದಾದರೆ ಇಂಪಾಸಿಬಲ್ ಏನು, ಈಗ 4 ವರ್ಷದಿಂದ ಹೇಳಿಬಿಟ್ರು, ನೀವು ಹೋಗಿ ಹೇಳಿ ಅವ್ರಿಗೆ ನಾನು ಇಷ್ಟು ಹಣ್ಣು ಮಾರಿದ್ದೆ, ಇಷ್ಟು ತರಕಾರಿ ಮಾಡಿದ್ದೆ. UPI ಟ್ರಾನ್ಸಾಕ್ಷನ್ಗಳು ಹೇಗಿರುತ್ತೆ, 2 ರೂಪಾಯಿ, 5 ರೂಪಾಯಿ. ನಾನು 30/6/2022ರಲ್ಲಿ ಯಾರು 2 ರೂಪಾಯಿ ಯಾಕೆ ಕೊಟ್ಟಿದ್ರು, ಹಾಲಿಗೆ ಕೊಟ್ಟಿದ್ರ, ಬೆಂಕಿಪಟ್ಟಣಕ್ಕೆ ಕೊಟ್ಟಿದ್ರ? Is it possible? Legal doctrine ಪ್ರಕಾರ it is impossible. ಇವಾಗ ಅದನ್ನ ಮಾಡೋಕ್ಕಾಗಲ್ಲ. ಸೊ ಆದ್ದರಿಂದ ಆ ಕಾನೂನಿನಲ್ಲೂ ಅದೇ, ಲೀಗಲ್ ಡಾಕ್ಟ್ರಿನಲ್ಲೂ ಅದೇ ಥರ ಇದೆ. ಸೊ ಮತ್ತೊಂದು ಏನಂದ್ರೆ 2 ಥರ ಇರುತ್ತೆ, ಒಂದು ಬೋನಫೈಡ್ ಮತ್ತೆ ಮಾಲಫೈಡ್ ಅಂತ. ಅಂದ್ರೆ ಬೋನಫೈಡ್ ಅಂದ್ರೆ ಈ GST ಆ್ಯಕ್ಟಲ್ಲೇ ಇದೆ, ಗೊತ್ತಾಗದೆ ಮಾಡಿರೋ ತಪ್ಪು. ಮಾಲಫೈಡ್ ಅಂದ್ರೆ ಬೇಕು ಅಂತಾನೆ ತೆರಿಗೆ ವಂಚನೆ ಮಾಡಬೇಕು ಅಂತಾನೆ ಮಾಡಿರೋ ತಪ್ಪು. ಇದು ಬೋನಫೈಡ್. ಬೋನಫೈಡಲ್ಲಿ ಅಷ್ಟೆಲ್ಲ ಎಕ್ಸ್ಟ್ರೀಮ್ ಸ್ಟೆಪ್ ತಗೊಳ್ಳೋ ಅವಶ್ಯಕತೆ ಇತ್ತ ಹೇಳೋದು ಒಂದು. ಒಂದು ಎಕ್ಸಾಂಪಲ್ ಕೊಡೋದಾದರೆ, ನನಗೊಂದು ಫೋನ್ ಬಂದಿತ್ತು. ನಮ್ಮ ಇವರು ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, GSTಯಿಂದ ನನಗೆ 18 ಲಕ್ಷ ಏನೋ ಬರೋದಿದೆ ಅಂತ ವರ್ಷ ವರ್ಷ ಮಾಡಿ ಕಳಿಸಿದ್ದಾರೆ ನನಗೆ ಅಂತ ಹೇಳ್ತಿದ್ದಾರೆ. ಅಂದರೆ ಅವ್ರಿಗೆ ಎಷ್ಟು ಮುಗ್ಧತೆ ಅಂದರೆ, ಅದು ಆ್ಯಕ್ಚುಲಿ ಬಂದಿರೋದು ನೀವು ಕಟ್ಟಬೇಕು ಅಂತ.
ಕಟ್ಟಬೇಕು ಅನ್ನೋ ತಲೆಯಲ್ಲೂ ಇಲ್ಲ. ನಮಗೆ ಅವ್ರು ದುಡ್ಡು ಕೊಡ್ತಾರೆ ಅನ್ಕೊಂಡ್ಬಿಟ್ಟಿದ್ದಾರೆ, ಅದು ಇಂಗ್ಲೀಷಲ್ಲಿ ಇರೋದು
ವರ್ಷಕ್ಕೆ 18 18 ಲಕ್ಷ ಕೊಡ್ತಾ ಇದ್ದಾರೆ.
ಇಷ್ಟೆಲ್ಲ ಕೊಡ್ತಾರೆ ಅಂತ ಹೆಂಗ್ ತಗೊಳ್ಳೋದು ಅಂತ. ಸೊ ಇದು ಇರೋ ಪರಿಸ್ಥಿತಿ.
ಮುಗ್ಧತೆ ಇರ್ತಾರೆ. ಫೈನಲ್ ಆಗಿ ಏನ್ ಮಾಡಬಹುದು ಈ ವಿಚಾರದಲ್ಲಿ ಮುರಳಿ ಸರ್?
ಮೇಡಮ್, ಒಂದು ಫೈನಲ್ ಏನು ಮಾಡ್ಬೋದು ಅಂತ ನನ್ನ ಒಪಿನಿಯನ್ ಹೇಳ್ತೀನಿ. ಅದಕ್ಕೆ ಮುಂಚೆ ರೋಚಕತೆ, ದೈನ್ಯತೆ, ನಾನು ನಿನಗೆ ಒಪ್ಕೋತೀನಿ, ನೀನು ನನಗೆ ಒಪ್ಕೋತೀನಿ, ಅದೆಲ್ಲ ನಾವು ವೈಯಕ್ತಿಕವಾಗಿ ಮಾತಾಡ್ಬೋದು. ಕಾನೂನನ್ನು ಮಾತಾಡೋಕ್ಕಾಗಲ್ಲ. ಇವರು ಅಸಿಸ್ಟೆಂಟ್ ಕಮಿಷನರ್ ತಪ್ಪು ಮಾಡಿದ್ದಾರೆ ಅಂದರೆ ನನ್ನ ತೆರಿಗೆ ನಮ್ಮ ಮನ್ನಾ ಆಗಲ್ಲ. ಇವ್ರಿಗೇನಾದರೂ ನೀನು ಬೇಡಪ್ಪ ಇನ್ನೊಬ್ಬ ಬರಲಿ ಅನ್ಬೋದು, ಮುಂದುವರಿಸಬೇಕು.
ರೀಪ್ಲೇಸ್ ಮಾಡ್ತಾರೆ, ತಲೆನೇ ಕೆಡ್ಸ್ಕೊಳ್ಳಿ.
ಒಂದು ಇದು ಇಷ್ಟು ವಿಚಾರದಲ್ಲೂ ಯಾವ ಸರಕಿಗೆ ತೆರಿಗೆ ಇಲ್ವೋ ಅದಕ್ಕೆ ತೆರಿಗೆ ಅವರು ಹಾಕೋದಿಲ್ಲ.
ಓಕೆ,
ಅವ್ರಿಗೆ ಏನಾಗಿದೆ ಅಂದರೆ
ಬಟ್ ಅಲ್ಲೂ ಗೊತ್ತಾಗ್ಬೇಕಲ್ಲ ಅವ್ರಿಗೆ ಸರ್.
ಅಲ್ಲ, ಅವ್ರಿಗೇನಾಗಿದೆ ಅಂದರೆ ಎ ವ್ಯಕ್ತಿಗೆ Paytm 40 lakh 1 ರೂಪಾಯಿಗಿಂತ ಮೇಲೆ ವ್ಯಾಪಾರ ಆಗಿದೆ, ಏನಾಗಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಇದಕ್ಕೆ ನನ್ನ ಅಡ್ವೈಸ್ ಏನು ಅಂದರೆ, ಫಸ್ಟು ಆಡು ಭಾಷೆಯಲ್ಲಿ ಸಿಂಪಲ್ಲಾಗಿ ರಿಪ್ಲೈ ಕೊಡಿ.
ಹ್ಮ್ ಹ್ಮ್
ನಿಮ್ಮಿಂದ ನೋಟಿಸ್ ಬಂದಿದೆ, ಇದರಿಂದ ನಮ್ಗೆ ಆಶ್ಚರ್ಯ ಆಘಾತ ಉಂಟಾಗಿದೆ, ನನ್ನದು ಈ ಥರ ಅಂಗಡಿ, ಬಹುತೇಕ ನಾನು ಮಾರಾಟ ಮಾಡೋದು ತರಕಾರಿ, ಸೊಪ್ಪು, ಹಾಲು, ಮೊಸರು, ಕಾಫಿ, ಟೀ ಇಷ್ಟ ಆಗಲ್ಲ.
ಹ್ಮ್ ಹ್ಮ್ ಹೂವು. ಹ್ಮ್
ಒಂದು ಇದಕ್ಕೆ ನಾವು ಸರಿಯಾದ ರೀತಿಲಿ ದಾಖಲೆನೂ ಪೂರಕವಾಗಿ ಮಾಡ್ಕೊಳ್ಳೋದಕ್ಕೆ ತಯಾರು ಮಾಡಬೇಕು. ಟ್ಯಾಕ್ಸ್ ಪ್ರಾಕ್ಟೀಷನರ್ಸ್ ಇದ್ದಾರೆ, ಚಾರ್ಟರ್ಡ್ ಅಕೌಂಟೆಂಟ್ಸ್ ಇದ್ದಾರೆ. ಇಲ್ಲಿ ಲಾಜಿಕ್ ಏನು ಹೇಳುತ್ತೆ ಅಂದರೆ, ಬರೀ Paytmಲ್ಲೇ 80 ಲಕ್ಷ ಮಾಡಿದ್ದಾನೆ, ಕ್ಯಾಶ್ ಎಷ್ಟಾಗ್ಬೋದು?
ಹ್ಮ್
ಸುಮ್ಮನೆ ಕ್ಯಾಶ್ ಇಷ್ಟಾಯಿತು ಅಂತ ಮಾತಾಡಬೇಡಿ, ಆಮೇಲೆ ನಿಮಗೆ ತೊಂದರೆ ಆಗುತ್ತೆ.
ಹೌದು,
ಆಯಿತಾ?
ಇವಾಗೆಲ್ಲ 95% ATM ಬರುತ್ತೆ ಸರ್.
ಹಾಂ ನೋಡಿ, ಈಗ ಬಂತು ಸರಿಯಾಗಿ, ಈಗ ಬಂತು,
ಈಗ ಬಂತು, ಅವ್ರಿಗೆ ಕನ್ಫ್ಯೂಸ್ ಆದ್ರು ಪಾಪ, ಹೆದರ್ಕೊಂಡು.
ಹೌದು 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 ಹೌದು.
ಈಗ ಸರಿಯಾಗಿ ಬಂತು. ಸೊ ಹೀಗಿದ್ದಾಗ ದಯವಿಟ್ಟು ಈ ಮಾತುಕತೆಯಿಂದ, ಈ ಸರ್ಕಾರದಿಂದ ನಮಗೇನಾದರೂ ಉಪಯೋಗ ಆಗತ್ತೆ ಅಂತ ಸುಮ್ಮನೆ ಕೂತ್ಕೋಬೇಡಿ.
ಇತ್ತೀಚೆಗೆ ಸರ್ ಎಲ್ಲರೂ Paytm. ಹ್ಮ್
ಉಪಯೋಗ ಆಗೋದು ಕಾನೂನಿಂದ, GST ಕೌನ್ಸಿಲಿಂದ. ಅದಕ್ಕೆ ಒತ್ತಡ ಹಾಕಬೇಕಾಗಿರೋದು ಸರ್ಕಾರ.
ಓಕೆ. ಹ್ಮ್
ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ಒತ್ತಡ ಹಾಕಬೇಕಾಗಿರೋರು ಸ್ಕ್ರೂ ಡ್ರೈವರು, ಸ್ಪ್ಯಾನರು ಎಲ್ಲ ಇಟ್ಕೊಂಡಿದ್ದಾರೆ, ಇವ್ರು ಹಾಕಬೇಕು.
ಹೋರಾಟಗಾರ. ಹೌದು. ಹ್ಮ್
ಬಟ್ ಸರಿಯಾದ ರೀತಿಯಲ್ಲಿ ಕೂಡಲೇ, ಅಂದರೆ ಇವತ್ತೇ, ಇದುವರೆಗೂ ಕೊಟ್ಟಿಲ್ಲ ಅಂದರೆ ರಿಪ್ಲೈ ಕಳಿಸಿ.
ಹ್ಮ್ ಹ್ಮ್
ಒಂದು, ನೀವು ಕಳಿಸಿರೋ ರಿಪ್ಲೈ ತಪ್ಪು, ನಮಗೆ ನೋವು ತಂದಿದೆ, ನಮಗೆ ತೊಂದರೆ ಆಗಿದೆ, ಯಾವುದೇ ಕಾರಣಕ್ಕೂ ನಾವು ಈ ರೀತಿ ವ್ಯವಹಾರ ಮಾಡಿಲ್ಲ. ಈ ನಮ್ಮ ಒಳಹರಿವು ಅಂದರೆ ಒಳಹರಿವು ಬಂದಿರೋದ್ರಲ್ಲಿ ಎಲ್ಲವೂ ಮಾರಾಟ ಅಲ್ಲ, ಕೆಲವು ವೈಯಕ್ತಿಕ ವಿಚಾರಗಳು ಇದೆ ಅಂತ ರಿಪ್ಲೈ ಕೊಟ್ಟು ಮಿಕ್ಕಿದ್ದು ನಾವು ಆಗಲೇ ಈ ಬೇರೆ ವೇದಿಕೆಯಲ್ಲಿ ಮಾತಾಡಿದ್ದೀವಿ, ಆ ಥರ ಮಾಡಬೇಕು.
ಓಕೆ, ಸರಿ, ರೈಟ್, ಓಕೆ.
ಇದಕ್ಕೆ ಕಾನೂನು ಒಂದೇ ದಾರಿ ತೋರಿಸೋದು, ಸಾರಾ ಸಗಟಾಗಿ ಅಬ್ಬಿನಿಶೋ ಅಂತ ಅವ್ರು ಹೇಳ್ದಂಗೆ ಈ ನೋಟಿಸ್ ಎಲ್ಲ ಕ್ಯಾನ್ಸಲ್ ಮಾಡಿ ಅಂದರು.
ಹ್ಮ್
ಇನ್ನೊಂದು ನೋಟಿಸ್ ಕೊಡಬೇಡಿ ಅಂತ ಹೇಳಲ್ಲ, ಮತ್ತೊಂದು ನೋಟಿಸ್ ಬರುತ್ತೆ.
ಓಕೆ ವೀಕ್ಷಕರೇ, ನೋಡಿ, ಇಲ್ಲಿಯವರೆಗೂ ಕೂಡ ನಾವು ಮಾತನಾಡಿದಂತಹ ಸಂದರ್ಭದಲ್ಲಿ ನಮಗೆ ಒಂದು ಅರ್ಥ ಆಗಿದ್ದೇನಪ್ಪ ಅಂತಂದರೆ, ನಮ್ಮನ್ನ ಹರಕೆಯ ಕುರಿಗಳನ್ನಾಗಿ ಮಾಡುವಂತಹ ಪ್ರಯತ್ನಗಳು ಸರ್ಕಾರದಿಂದ ಆಗ್ತಾ ಇದೆ. ಬಟ್ ಆದರೆ ಯಾರೂ ಕೂಡ ಹರಕೆಯ ಕುರಿಗಳಾಗಬೇಡಿ. ಇಷ್ಟೊತ್ತು ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಸಾಕಷ್ಟು ಮಾಹಿತಿಯನ್ನು ಕೂಡ ಹಂಚ್ಕೊಂಡ್ರೆ ಹೇಗೆ ರಿಯಾಕ್ಟ್ ಮಾಡಬೇಕು ನಾವು ಅನ್ನೋದನ್ನ ಮಾಹಿತಿಯನ್ನ.
ಒಂದು 25ನೇ ತಾರೀಕು ಇಡೀ ಏನೋ ಒಂದು 60-65 ಸಾವಿರ ಬೇಕರಿ ಇದುಗಳು ನಮ್ಮಲ್ಲಿ ಈಗ ನೋಂದಾವಣೆ ಆಗಿದ್ದಾವೆ, ಹೋರಾಟ ಬರ್ತದೆ. ಅವರು ಅವರ ಕುಟುಂಬದವರು ಎಲ್ಲರೂ ಸೇರಿ 25ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವು ಬೆಳಗ್ಗೆಯಿಂದನೂ ನಿರಂತರವಾಗಿ ಅನಿರ್ದಿಷ್ಟವಾದಿ ಮುಷ್ಕರವನ್ನು ಕೂರ್ತಾ ಇದ್ದೀವಿ. 25ನೇ ತಾರೀಕು. 23, 24ನೇ ತಾರೀಕು ಏನು ಮಾಡ್ತಾ ಇದ್ದೀವಿ ಅಂದರೆ, ಎಚ್ಚರಿಕೆ ಕೊಡೋ ಉದ್ದೇಶದಿಂದ ಹಾಲು ಉತ್ಪನ್ನಗಳನ್ನು ಸಂಪೂರ್ಣವಾಗಿ ಪರ್ಚೇಸ್ ಮಾಡೋದೇ ಇಲ್ಲ, ನೀಡೋದು ಇಲ್ಲ ನಮ್ಮ ಬೇಕರಿ ಇದ್ರ ಕೊರತೆಯಿಂದ. ಮತ್ತು ಸಿಗರೇಟು, ಈ ತಂಬಾಕು ಉತ್ಪನ್ನಗಳನ್ನು ಕೂಡ ಸಂಪೂರ್ಣವಾಗಿ ಬಂದ್ ಮಾಡಿ 25ನೇ ತಾರೀಕು ಅಂಗಡಿ ಮುಂಗಟ್ಟುಗಳನ್ನು ಕೂಡ ಸಂಪೂರ್ಣವಾಗಿ ಬಂದ್ ಮಾಡಿ ಈ ಹೋರಾಟದಲ್ಲಿ ಧುಮುಕ್ತಾ ಇದ್ದೀವಿ.
ಇದಕ್ಕೆ ಒಂದೇ ಕನ್ಕ್ಲೂಷನ್ ಬರೋದಕ್ಕೆ ಸಾಧ್ಯ. ಕಾನೂನಾತ್ಮಕವಾಗಿ ನಾವು ಯಾವ ರೀತಿಯಾಗಿ ಹೋರಾಟವನ್ನ ಮಾಡ್ತೀವಿ. ಈಗೇನ್ ಕಮರ್ಷಿಯಲ್ ಟ್ಯಾಕ್ಸ್ನವರು ನಮಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರ, ಆ ನೋಟಿಸ್ಗೆ ಸರಿಯಾದ ಉತ್ತರವನ್ನ ನೀವು ಕೊಡಬೇಕಾಗಿದೆ. ಈ ಅಂಗಡಿ ಮಾಲೀಕರು, ಈ ಬೇಕರಿ ಮಾಲೀಕರು, ಸಣ್ಣ ಪುಟ್ಟ ವ್ಯಾಪಾರಿಗಳು, ಈ ಚಿಲ್ಲರೆ ವ್ಯಾಪಾರಿಗಳು ಏನು ಈಗ ನೋಟಿಸ್ ಅನ್ನ ರಿಸೀವ್ ಮಾಡಿದಿರೋ 65 ಲಕ್ಷ, 40 ಲಕ್ಷ ಅಥವಾ 80 ಲಕ್ಷ, 1 ಕೋಟಿ, ಹೀಗೆ ಯಾವ ರೀತಿಯಾಗಿ ನೀವು ರಿಸೀವ್ ಮಾಡ್ಕೊಂಡಿದ್ದೀರೋ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಹೇಳಿ, ಆ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರವನ್ನ ಕೊಡಿ. ಒಳ್ಳೆ ಚಾರ್ಟರ್ಡ್ ಅಕೌಂಟೆಂಟ್ನ ನೀವು ನೇಮಕ ಮಾಡಿಕೊಂಡು ಅಥವಾ ಅವರ ಹತ್ರ ಸಲಹೆಯನ್ನ ತೆಗೆದುಕೊಂಡು ಈ ಮೂಲಕವಾಗಿ ನೀವು ರಿಪ್ಲೈ ಮಾಡ್ತಾ ಹೋದ್ರೆ ನಿಮಗೆ CommercialTax ಯಾವ ರೀತಿಯಾಗಿ ರಿಪ್ಲೈ ಮಾಡುತ್ತೆ, ಕೋರ್ಟ್ ಏನು ಹೇಳುತ್ತೆ, ಎಲ್ಲವೂ ಕೂಡ ಒಂದು ಕನ್ಕ್ಲೂಷನ್ ಬರುವಂತ.